ನಾನು ಒಂದು ಸುಳ್ಳು ಹೇಳಿದ್ ಬಿಟ್ರೆ ಯಾವುದೇ ತಪ್ಪನ್ನ ಮಾಡಿಲ್ಲ. ಧರ್ಮಸ್ಥಳ ಪ್ರಕರಣದ ರೂವಾರಿ Sujatha Bhat ಕಣ್ಣೀರು. ಧರ್ಮಸ್ಥಳ ಬುರುಡೆ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ವಿಚಾರ. ನಾನು ಒಂದು ಸುಳ್ಳು ಹೇಳಿದ್ದು ಬಿಟ್ರೆ ಮತ್ಯಾವ ತಪ್ಪನ್ನು ಮಾಡಿಲ್ಲ. ಧರ್ಮಸ್ಥಳ ಪ್ರಕರಣದ ರೂವಾರಿ Sujatha Bhat ಕಣ್ಣೀರು. ಧರ್ಮಸ್ಥಳದ ಬುರುಡೆ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ವಿಚಾರ. ನನ್ನ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ, ಆಗ್ಲಿ. ನಾನು ಒಂದು ಸುಳ್ಳು ಹೇಳಿದ್ದನ್ನ ಬಿಟ್ರೆ ಮತ್ಯಾವ ಅಪರಾಧವನ್ನು ಕೂಡ ಮಾಡಿಲ್ಲ. ಕೋರ್ಟ್ನಲ್ಲಿ ವಿಚಾರಣೆ ಮಾಡಲಿ, ನನ್ನ ತಪ್ಪು ಮಾಡಿದ್ರೆ ನನಗೆ ಶಿಕ್ಷೆ ಕೊಡ್ಲಿ, ನನ್ನನ್ನ ತಪ್ಪು ಅಂದ್ರೆ ಶಿಕ್ಷೆ ಅನುಭವಿಸ್ಲಿಕ್ಕೆ ನಾನು ರೆಡಿ. ನಾನು ಒಬ್ಬಂಟಿ ಕೋರ್ಟ್ ಜೈಲಿಗೆ ಹಾಕಿದ್ರು ಕೂಡ ಹೋಗ್ತೇನೆ, ನಾನು ಎಲ್ಲಾದ್ರೂ ಕೂಡ ಹೋಗ್ತೇನೆ ಅಂತ ಹೇಳಿ Sujatha Bhat ಹೇಳಿರುವಂತದ್ದು. ಬುರುಡೆ ಪ್ರಕರಣದಲ್ಲಿ ನನ್ನನ್ನ ಬಲಿಪಶು ಮಾಡಿದ್ದಾರೆ, ಬುರುಡೆ ವಿಚಾರ ನನಗೆ ಗೊತ್ತಿರಲಿಲ್ಲ, ನನ್ನ ಸಮಸ್ಯೆ ಪರಿಹಾರ ಮಾಡುತ್ತಿದ್ದೇವೆ ಅಂತ ಹೇಳಿ ನನ್ನ ಬಲಿಪಶುವನ್ನ ಮಾಡಿದ್ದಾರೆ. ನಾನು ಯಾರ ಋಣದಲ್ಲೂ ಕೂಡ ಇಲ್ಲ. ಎಸ್ ಐ ಟಿಯ ಮುಂದೆ ನನ್ನ ಹೇಳಿಕೆಯನ್ನ ಹೇಳಿದ್ದೇನೆ ಅಷ್ಟೇ. ನಾನು ಕೊಟ್ಟಿರುವಂತಹ ದೂರಿನ ವಿಚಾರವಾಗಿ ನನಗೆ ಆ ಹಿಂಬರಹ ಸಹ ಕೊಟ್ಟಿದ್ದಾರೆ. ಇನ್ನು ಧರ್ಮಸ್ಥಳಕ್ಕೆ ಹೋಗಿ ನಾನು ಸಾರ್ವಜನಿಕವಾಗಿ ಕ್ಷಮೆಯನ್ನ ಕೇಳ್ತೇನೆ, ನನ್ನ ಜೀವನ ನಡೆಸೋಕೆ ಆಗದಂತೆ ಮಾಡಿಬಿಟ್ರು ಅಂತ ಹೇಳಿ ಕಣ್ಣೀರನ್ನ ಹಾಕಿದ್ದಾರೆ. ಸಾರಿ ಎಸ್ ವೀಕ್ಷಕರೇ, Sujatha Bhat ಈ ಹಿಂದೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Sujatha Bhat ಅವರ ಒಂದು ಮಾತು ಸಾಕಷ್ಟು ಪರಿಣಾಮವನ್ನ ಬೀರಿತ್ತು. ಬುರುಡೆ ಗ್ಯಾಂಗ್ ಅವರು ಟ್ರೈನಿಂಗ್ ಮಾಡಿ ಬಿಟ್ಟಂತಹ ಮ್ಯಾಜಿಕ್ ಅಜ್ಜಿ ಬಂದು ಪರ್ಫಾರ್ಮೆನ್ಸ್ ಅನ್ನ ಸಖತ್ತಾಗಿಯೇ ಮಾಡಿದ್ರು. ಧರ್ಮಸ್ಥಳದಲ್ಲಿ ಯಾರೋ ಒಬ್ಬ ಬಂದು ಮುಸುಕುದಾರಿ ಬಂದು ಅಲ್ಲಿ ಹೆಣ ಇದೆ ಇಲ್ಲಿ ಹೆಣ ಇದೆ ಅಂತ ಹೇಳಿ ತೋರಿಸ್ತಾ ಇದ್ದಂತಹ ಸಂದರ್ಭದಲ್ಲಿ, ಆಗ ಚಿನ್ನಯ್ಯ ಅಂತ ಹೆಸರು ಬಂದಿರಲಿಲ್ಲ, ತೋರಿಸ್ತಾ ಇರುವಂತಹ ಸಂದರ್ಭದಲ್ಲಿ ನೆಕ್ಸ್ಟ್ ನೆಕ್ಸ್ಟ್ ಸ್ಟೇಜಿಗೆ ಬಂದಿದ್ದೆ Sujatha Bhat. ಅನನ್ಯ ಭಟ್ ಎನ್ನುವಂತಹ ಮಗಳು ನನಗಿದ್ಲು, ಅವಳು ಸಾವನ್ನಪ್ಪಿದ್ಲು, ಧರ್ಮಸ್ಥಳಕ್ಕೆ ಹೋಗಿ ರಿಟರ್ನ್ ಬಂದಿಲ್ಲ ಅಂತ ಹೇಳಿ ಕಲರ್ ಕಲರ್ ಕಥೆಯನ್ನ ಹೇಳಿದ್ದಂತಹ ಮ್ಯಾಜಿಕ್ ಅಜ್ಜಿ ತದಾದ ನಂತರ ಬುರುಡೆ ಗ್ಯಾಂಗ್ನ ಅಸಲಿ ಸತ್ಯವನ್ನ ಹುಡುಕುವಲ್ಲಿ ಎಸ್ ಐ ಟಿ ತನಿಖಾ ತಂಡ ತನ್ನ ಒಂದು ಕೆಲಸವನ್ನ ಮಾಡುತ್ತೆ. ಆಗ Sujatha Bhat ಅವರಿಗೆ ಹೆದರಿಕೆ ಆಗುತ್ತೆ. ನಾನು ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳಿ ರಾತ್ರೋರಾತ್ರಿ ಖಾಸಗಿ ಚಾನಲ್ಗೆ ಇಂಟರ್ವ್ಯೂ ಅನ್ನ ಕೊಡ್ತಾರೆ. ಎಸ್ ವೀಕ್ಷಕರೇ, ಈಗ ನಾನು ಕತೆ ಹೇಳ್ತೀನಿ. ಏನು ಅಂತಂದ್ರೆ, Sujatha Bhat ಮಾಡಿರುವಂತಹ ಕೆಲಸ, ಬುರುಡೆ ಗ್ಯಾಂಗ್ ಸುಜಾತಾ ಭಟ್ಗೆ ಕೊಟ್ಟಿರುವಂತಹ ವಿಚಾರಗಳು ಎಲ್ಲವೂ ಕೂಡ ಹೊರಗೆ ಬರುತ್ತೆ. ಆ ನಂತರ ಅವ್ರು ಹೇಳ್ತಾರೆ, ನಾನು ದೂರು ಕೊಟ್ಟಿರುವಂತಹ ವಿಚಾರ ಹಿಂಬರ ತೆಗೆದುಕೊಳ್ತೇನೆ, ಧರ್ಮಸ್ಥಳಕ್ಕೆ ಹೋಗಿ ನಾನು ಸಾರ್ವಜನಿಕ ಸ್ಥಳ ಸಾರ್ವಜನಿಕವಾಗಿ ಕ್ಷಮೆಯನ್ನ ಕೇಳ್ತೇನೆ, ನನ್ನ ಪಾಡಿಗೆ ನನ್ನ ಜೀವನ ಮಾಡಕ್ ಬಿಟ್ಬಿಡಿ ಅಂತ. ಎಸ್, ಅಲ್ಲಿ ಒಂದು ಅವರ ಮುಗ್ಧತೆ ಕಾಣಿಸುತ್ತೆ, ಇನ್ನೊಂದು ಅವರು ಮಾತನಾಡಿರುವಂತಹ ಮಾತು ಕೂಡ ನಮಗೆ ಗೊತ್ತಾಗುತ್ತೆ. ಅವರೇನಾದ್ರೂ ಅವತ್ತೊಂದಿನ ಬರ್ದೇ ಹೋಗಿದ್ರೆ ಅಲ್ಲಿಗೆ ಮುಗಿಬಹುದಾಗಿತ್ತು, ಧರ್ಮಸ್ಥಳ ಪ್ರಕರಣ ಅಲ್ಲಿಗೆ ಮುಗಿತಿತ್ತೋ ಏನೋ. ಆದರೆ ಯಾವಾಗ Sujatha Bhat ಎಂಟ್ರಿ ಆಯ್ತೋ, ಅನನ್ಯ ಭಟ್ ಎನ್ನುವಂತಹ ಮಗಳಿದಾಳೆ ಎನ್ನುವಂತಹ ಕತೆ ಶುರುವಾಯ್ತೋ, ಆಗ S I T time waste ಮಾಡೋಕೆ ಶುರು ಮಾಡುತ್ತೆ. ಒಂದು ಸುಳ್ಳು ಹೇಳಿದ್ದೇನೆ, ಅದು ಬಿಟ್ಟರೆ ಮತ್ತೆ ಯಾವುದೇ ಅಪರಾಧವನ್ನು ಮಾಡಿಲ್ಲ. ಎಸ್, ಅಗ್ರಿ, ನೀವು ಸುಳ್ಳು ಹೇಳಿದ್ದೀರಾ, ಯಾರ ಮೇಲೆ ಸುಳ್ಳನ್ನು ಹೊರಿಸಿದ್ದೀರಾ? ಇಡೀ ಭಾರತದಲ್ಲಿ ಪ್ರಸಿದ್ಧವಾಗಿದ್ದಂತಹ ಧರ್ಮಸ್ಥಳ, ಆ ಒಂದು ಕ್ಷೇತ್ರದ ಮೇಲೆ ಸುಳ್ಳು ಹೇಳುವಂಥದ್ದು ಅದು ಅಪರಾಧ ಹೌದೇ ಹೌದು. ಎಸ್ ಐ ಟಿ ತನಿಖಾ ತಂಡದ ದಿಕ್ ತಪ್ಪಿಸ್ತೀರಾ, ಜನಗಳ ತೆರಿಗೆ ಲಾಸ್ ಮಾಡ್ತೀರಾ, ಇನ್ನೇನು ಬೇಕು? ಬಟ್ ವಯಸ್ಸಾಗಿದೆ ಎನ್ನುವಂತಹ ವಿಚಾರವನ್ನ ಮೈಂಡಲ್ಲಿ ಇಟ್ಟುಕೊಂಡ್ರೆ ಅವ್ರಿಗೆ ಯಾರೋ ಬ್ರೈನ್ ವೇಶ್ ವಾಶ್ ಮಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಜೈ ಅನ್ಸ್ಕೊಂಡು ಹೇಳ್ಕೊಂಡು ಹೋಗಿದ್ದಾರೆ. ಹೇಳಬೇಕಾದ್ರೂ ಮುಂದೆ ಏನೋ ಒಂದು ವಿಚಾರಗಳನ್ನ ಹೇಳಬೇಕಾದ್ರೂ ಯಾವನೋ ಹೇಳ್ಕೊಟ್ಟ, ಯಾವಳೋ ಹೇಳ್ಕೊಟ್ಲೋ ಅನ್ನೋದನ್ನ ಹೇಳೋದನ್ನ ಬಿಟ್ಟು ಬಿಡಬೇಕು. ನಾನು ಯಾರ ಋಣದಲ್ಲೂ ಇಲ್ಲ, ಎಸ್ ಐ ಟಿ ಮುಂದೆ ನಾ ಎಲ್ಲದನ್ನು ಹೇಳಿದ್ದೇನೆ, ನಾನೆಲ್ಲ ಸತ್ಯಗಳನ್ನ ಒಪ್ಕೊಂಡಿದ್ದೇನೆ, ಪ್ರತಿಯೊಂದನ್ನು ಕೂಡ ನಾನು ಹೇಳಿದ್ದೇನೆ, ನಾನು ಕೊಟ್ಟ ದೂರಿನ ವಿಚಾರದಲ್ಲಿ ನನಗೆ ಹಿಂಬರ ಸಹ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ರು. ಇನ್ನು ಎಸ್ ಐ ಟಿ ತನಿಖೆಗೆ ಅಂತ ಕರೆದಾಗ ಹತ್ತು ಗಂಟೆಗೆ ಬನ್ನಿ ಅಂದ್ರು ಐದು ಗಂಟೆಗೆ ಹೋಗಿ ಕೂತ್ಕೊಂಡ್ಬಿಡ್ತಿದ್ರು. ಎಲ್ಲ ಆಗಿದೆ. ಸೊ ಅವ್ರ ತಪ್ಪು ಅಂತ ನಾನು ಹೇಳಲ್ಲ, ಆದರೆ ಅವ್ರು ತಪ್ಪು ಮಾಡಿದ್ದಂತೂ ಸತ್ಯ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.